ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, I T B T ಹಾಗೂ kalaburagi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗುರುವಾರ ಮಹಾರಾಷ್ಟ್ರದ ವೀರ್, ಉಜನಿ, ಸೀನಾ ಜಲಾಶಯ ಮತ್ತು ಬೋರಿ ನದಿಯಿಂದ ಅಪಾರ ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಟ್ಟ ಕಾರಣ ಪ್ರವಾಹದ ಭೀತಿ ಎದುರಾಗಿರುವ ಹಿನ್ನೆಲೆಯಲ್ಲಿ ಗಾಣಗಾಪುರ ಸೊನ್ನ ಬ್ರಿಡ್ಜ್ ಕಂ ಬ್ಯಾರೇಜ್ಗೆ ವೀಕ್ಷಣೆಯನ್ನ ಮಾಡಿ ಸಂತ್ರಸ್ತರ ಅಹವಾಲನ್ನು ಆಲಿಸಿದ್ರು. ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, I T B T ಹಾಗೂ kalaburagi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗುರುವಾರ ಮಹಾರಾಷ್ಟ್ರದ ವೀರ್, ಉಜನಿ, ಸೀನಾ ಜಲಾಶಯ ಮತ್ತು ಬೋರಿ ನದಿಯಿಂದ ಅಪಾರ ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಟ್ಟ ಕಾರಣ ಪ್ರವಾಹದ ಭೀತಿ ಎದುರಾಗಿರುವ ಹಿನ್ನೆಲೆ ಗಾಣಗಾಪುರ ಸ್ವರ್ಣ ಬ್ರಿಡ್ಜ್ ಕಂ ಬ್ಯಾರೇಜ್ ವೀಕ್ಷಣೆ ಮಾಡಿ ಸಂತ್ರಸ್ತರ ಅಹವಾಲನ್ನು ಸ್ವೀಕರಿಸಿದ್ದಾರೆ. ಮೊದಲಿಗೆ ದೇವಲ್ ಗಾಣಗಾಪುರಕ್ಕೆ ಭೇಟಿ ನೀಡಿದ ಸಚಿವರು ಗಾಣಗಾಪುರ ಇಟ್ಕಾ ಸಂಪರ್ಕ ಕಲ್ಪಿಸುವಂತೆ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿರುವುದನ್ನು ವೀಕ್ಷಿಸಿದ್ದಾರೆ. ಸ್ಥಳದಲ್ಲಿ ಹಾಜರಿದ್ದ ಗ್ರಾಮಸ್ಥರು ಪ್ರತಿ ವರ್ಷ ಪ್ರವಾಹ ಬಂದಾಗ ಈ ಸೇತುವೆ ಮುಳುಗಡೆಯಾಗಿ ಸಂಪರ್ಕ ಕಡಿತವಾಗ್ತಾ ಇದೆ, ಸೇತುವೆ ಎತ್ತರ ಹೆಚ್ಚಿಸಿ ಶಾಶ್ವತ ಪರಿಹಾರ ಒದಗಿಸಿ ಎಂದು ಸಚಿವರಲ್ಲಿ ಬೇಡಿಕೊಂಡರು. ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಪ್ರವಾಹ ತಗ್ಗಿದ ಬಳಿಕ ಮತ್ತೊಮ್ಮೆ ಇಲ್ಲಿಗೆ ಭೇಟಿ ನೀಡಿ ಸಂಪೂರ್ಣವಾಗಿ ಪರಿಶೀಲಿಸಿ ಅಗತ್ಯ ಪರಿಹಾರ ಕ್ರಮ ಕೈಗೊಳ್ಳುವುದಾಗಿ ಗ್ರಾಮಸ್ಥರಿಗೆ ಅಭಯ ನೀಡಿದ್ದಾರೆ. ಪ್ರವಾಹದಿಂದ ಗ್ರಾಮಸ್ಥರಿಗೆ ಕಲುಷಿತ ನೀರು ಪೂರೈಕೆಯಾಗುವ ಸಾಧ್ಯತೆ ಇರುತ್ತದೆ. ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಮತ್ತು ಶುದ್ಧೀಕರಿಸಿದ ಕುಡಿಯುವ ನೀರು ಸಾರ್ವಜನಿಕರಿಗೆ ಪೂರೈಕೆ ಮಾಡಬೇಕೆಂದು ತಾಲೂಕು ಪಂಚಾಯತ್ ಇಒಗೆ ಸೂಚನೆ ನೀಡಿದ್ದಾರೆ. ಗಾಣಗಾಪುರದ ಯಾತ್ರಿಕ ನಿವಾಸದಲ್ಲಿ ತೆರೆಯಲಾಗಿರುವ ಕಾಳಜಿ ಕೇಂದ್ರಕ್ಕೂ ಭೇಟಿ ನೀಡಿದ ಸಚಿವರು ಸಂತ್ರಸ್ತರೊಂದಿಗೆ ಸಮಾಲೋಚನೆ ನಡೆಸಿದ್ದಾರೆ. ಸಂತ್ರಸ್ತರಿಗೆ ಊಟೋಪಚಾರ ಜೊತೆಗೆ ಅಗತ್ಯ ಮೂಲಸೌಕರ್ಯ ಕಲ್ಪಿಸಬೇಕೆಂದು ಅಧಿಕಾರಿಗಳಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ನಿರ್ದೇಶನ ನೀಡಿ ಅವರು ನಂತರ ಸಂಗಮಕ್ಕೆ ತೆರಳುವ ಸಂಪರ್ಕ ಕಡಿತವಾಗಿರುವುದನ್ನು ಸಹ ವೀಕ್ಷಿಸಿದರು. ಇನ್ನು ಮಾರ್ಗ ಮಧ್ಯೆ ಸಚಿವರು ಚೌಡಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಆರು ಬಾರ್ ಮೂರರಲ್ಲಿನ ಹೇಮಾ ಅಶೋಕ್, ಆರು ಬಾರ್ ಒಂದರಲ್ಲಿ ಧನಶ್ರೀ ಕಿಶೋರ್ ಮತ್ತು ಆರು ಬಾರ್ ಎರಡರಲ್ಲಿ ಚಂದಪ್ಪ ಗುರಪ್ಪ ಅಂಬಾಡಿಯವರ ಹೊಲದಲ್ಲಿ ಬೆಳೆದ ತೊಗರಿ ಬೆಳೆ ಹಾನಿ, ಮಲ್ಲಾಬಾದ್ ಗ್ರಾಮದಲ್ಲಿ ಟೊಮ್ಯಾಟೊ ಹಾಗೂ ಅಫ್ಜಲ್ಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಆರುನೂರ ಎಪ್ಪತ್ತೆಂಟರಲ್ಲಿ ಹತ್ತಿ ಬೆಳೆ ಮತ್ತು ಸರ್ವೆ ನಂಬರ್ ಮುನ್ನೂರ ಐವತ್ತು ಬಾರ್ ಹನ್ನೆರಡರಲ್ಲಿ ಸುಮಾರು ಒಂದು ಪಾಯಿಂಟ್ ನಲವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ವಿನೋದ್ ಬಸವರಾಜ್ ನಿಂಬಾಳ್ ಅವರು ಬೆಳೆದ ಉಳ್ಳಾಗಡ್ಡಿ ಹಾನಿಯನ್ನು ವೀಕ್ಷಿಸಿದರು. ವಿಧಾನ ಪರಿಷತ್ನ ಶಾಸಕ ಜಯದೇವ್ ಗುತ್ತೇದಾರ್, kalaburagi ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಜರ್ ಆಲಂ ಖಾನ್, ಮುಖಂಡ ಅರುಣ್ ಕುಮಾರ್ ಪಾಟೀಲ್, ಡಿಸಿ ಫೌಜಿಯಾ ತರುಣಂ, ಎಸ್ಪಿ ಅಡ್ಡೂರು ಶ್ರೀನಿವಾಸಲು, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ, kalaburagi ಉಪವಿಭಾಗದ ಸಹಾಯಕ ಆಯುಕ್ತ ಸಾಹಿತ್ಯ, ಜಂಟಿ ಕೃಷಿ ನಿರ್ದೇಶಕ ಸಮದ್ ಪಟೇಲ್, ಲೋಕೋಪಯೋಗಿ ಇಲಾಖೆಯ ಇಇ ಸುಭಾಷ್ ಬಿರಾದಾರ್, ತಹಸೀಲ್ದಾರ್ ಸಂಜೀವ್ ಕುಮಾರ್ ದಾಸರ್ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು.
ಎರಡು ಸಾವಿರದ ಹತ್ತೊಂಬತ್ತನೇ ಅಲ್ಲಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಏನು ಎಂಟು ಲಕ್ಷ ಕ್ಯೂಸೆಕ್ ಬಂದಿತ್ತು, ಅದು ನಿರಂತರವಾಗಿ ಬಂದಿಲ್ಲ ಅಥವಾ ಅಲ್ಪಾವಧಿನಲ್ಲಿ ಬಂದಿಲ್ಲ. ಈಗಾಗಲೇ ಅದರ ಅರ್ಧ ಅಷ್ಟು, ಸುಮಾರು ಮೂರು ಪಾಯಿಂಟ್ ಐದು ಐದು ಲಕ್ಷ ಕ್ಯೂಸೆಕ್ ನೀರು ಐದಾರು ದಿನದಲ್ಲಿ ಬಂದುಬಿಟ್ಟಿದೆ. ಆಮೇಲೆ ಎಲ್ಲ ಕಡೆ ನಮ್ಮ ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ಸೀನಾ ನದಿ ವ್ಯಾಪ್ತಿನಲ್ಲಿ ಬರ್ತಾ ಇರುವಂಥ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಸೊ ಹೆಚ್ಚಿನ ನೀರು ಅಲ್ಲಿಂದನೇ ಬರ್ತಾ ಇರೋದು ನಮಗೆ. ನಮ್ಮ ಮಾಹಿತಿ ಏನಿದೆ ಅಂದರೆ, ಯಾವತ್ತೂ ಕೂಡ ಕಳೆದ ಐವತ್ತು ವರ್ಷದಲ್ಲಿ ಸೀನಾ ನದಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಭರ್ತಿ ಆಗಿರಲಿಲ್ಲ.
ಸೊ ಅದ್ರ ಕ್ಯಾಸ್ಕೇಡಿಂಗ್ ಎಫೆಕ್ಟು ಇವತ್ತು ಭೀಮಾ ನದಿಗೆ ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಸೊ ನಾವು ಮಹಾರಾಷ್ಟ್ರದವ್ರ ಹತ್ರ ನಿಕಟ ಸಂಪರ್ಕವನ್ನು ನಾವು ವಹಿಸ್ಕೊಂಡು ಅದರ ಮಾಹಿತಿ ತೊಗೊತಾ ಇದ್ವಿ. ಆದರೆ ನಮ್ಗೆ ಸೂಕ್ತವಾದಂಥ ಮಾಹಿತಿ ಸಿಗ್ತಾ ಇರಲಿಲ್ಲ. ಇಪ್ಪತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ, ಮೂವತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ ಅಂತ ಏಕಾಏಕಿ ಐವತ್ತು ಸಾವಿರ ಕ್ಯೂಸೆಕ್ ಬಿಡೋದು ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೆ ಈಗ ಸೆಂಟ್ರಲ್ ವಾಟರ್ ಕಮಿಷನಿಂದಾನೇ ನಾವು ಪ್ರತಿ ಹನ್ನೆರಡು ತಾಸು ಮಾ ನೇರವಾಗಿ ಮಾಹಿತಿಯನ್ನು ತಗೊಳೋದಕ್ಕೆ ಆಗ್ರಹ ಮಾಡಿದ್ದೀವಿ. ಅದನ್ನು ಒಪ್ಕೊಂಡು ಅವ್ರು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಲೋಕಲ್ನಲ್ಲಿ ನಾವು ಎಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಹಳ್ಳಿಗಳಿಗೆ ನಾವು ಮುಂಚಿತವಾಗಿ ಏನು ಅವರಿಗೆ ಡಂಗುರ ಹೊಡ್ಸೋದಾಗಲಿ ಮತ್ತು ಅವರಿಗೆ ಯಾವ ರೀತಿ ಜಾಗೃತಿ ಮಾಡಬೇಕು ಅವೆಲ್ಲನೂ ನಾವು ಮಾಡ್ತಾ ಇದ್ದೀವಿ. ಹಲವಾರು ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ಮಾಡಿದ್ದೇವೆ. ಮತ್ತು ಎಲ್ಲೆಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಆ ಪ್ರದೇಶಗಳಲ್ಲೆಲ್ಲ ಜನರು ಹೋಗಬಾರ್ದು. ಮತ್ತು ವಿಶೇಷವಾಗಿ ಇಲ್ಲಿ ನಮ್ಮ ಅಫ್ಜಲ್ಪುರ್ನಲ್ಲಿ ಸಂಗಮ ಅಂತೇನಿದೆ ಅಲ್ಲಿ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಒಂದು ಎಂಟತ್ತು ದಿನ ತಾವು ಅಲ್ಲಿ ಪ್ರವಾಸ ಮಾಡಬಾರ್ದು ಅಂತ. ಸೊ ಹಾಗಾಗಿ ಎಲ್ಲನೂ ಪೂರ್ವಭಾವಿ ಸಿದ್ಧತೆ ನಾವು ಮುಂಚೆಯಿಂದ ಮಾಡ್ಕೊಂಡಿದ್ದೀವಿ. ಈಗಲೂ ಕೂಡ ನಡೆದಿದೆ, ನಿರಂತರವಾಗಿ ನಡೆದಿದೆ. ಆದರೆ ಇದು ಸಂಪೂರ್ಣವಾಗಿ ನಮ್ಮ ಕೈನಲ್ಲಿ ಇರಲಾರ್ದ ಕಾರಣ ಸೆಂಟ್ರಲ್ ವಾಟರ್ ಕಮಿಷನ್ ಅವರಿಗೆ ಮತ್ತು ಕೇಂದ್ರ ಎನ್ ಡಿ ಆರ್ ಎಫ್ ಅವರಿಗೆ ಕೂಡ ನಾವು ಸಹಕಾರವನ್ನು ಕೇಳಿದ್ದೇವೆ. ಸೊ ಅವರೇನು ಸಹಕಾರ ನೀಡ್ತಾ ಇದ್ದಾರೆ ಅದರ ಪ್ರಯುಕ್ತವಾಗಿ ನಾವು ರಾಜ್ಯ ಸರ್ಕಾರದಿಂದ ಕ್ರಮವನ್ನು ನಾವು ವಹಿಸ್ಕೊತಾ ಇದ್ದೀವಿ.
ಇನ್ಫಾರ್ಮೇಶನ್ ಏನಿದೆ ಸರ್? ಇನ್ನೂ ಹೆಚ್ಚು ನೀರು ಬಿಡೋಂಥ ಸಾಧ್ಯತೆಗಳಿದೆ?
ಇನ್ನೂ ಹೆಚ್ಚಾಗುತ್ತೆ. ಈಗ ನಾನು ಹೇಳ್ದಂಗೆ ನಮ್ಮ ಶನಿವಾರ ಮತ್ತು ರವಿವಾರ ಎರಡೂ ಕೂಡ ನಮ್ಮ ಕಡೆ ಆರೆಂಜ್ ಅಲರ್ಟ್ ಇದ್ದರೆ ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್ ಇದೆ. ಈಗಾಗಲೇ ನಾನು ಹೇಳ್ದಂಗೆ three point five five lakh cusecs ಬಿಡ್ತಾ ಇದ್ದಾರೆ. ಇನ್ನು ಅದಕ್ಕಿಂತ ಹೆಚ್ಚಾಗೋದು ಸಹಜ. ನನ್ನ ಪ್ರಕಾರ ಏನಿದೆ ಅಂದರೆ ಸ್ವಲ್ಪ ನಮ್ಮ ಇಂಜಿನಿಯರ್ಸ್ ಅವರೆಲ್ಲ ಹೇಳೋದು ಎರಡು ಸಾವಿರದ ಹತ್ತೊಂಬತ್ತರ ಹತ್ತಿರ ಹೋಗ್ಬೋದು ಅಂತ. ನಾನು ಹೇಳ್ದಂಗೆ ಆವಾಗ ಸ್ಟ್ಯಾಗರ್ಡ್ ಇತ್ತು, ಈಗ ಏಕಾಏಕಿ ಐದು ದಿನದಲ್ಲೇ ಇದೆ ಹೀಗಾಗಿದೆ. ಸೊ ಅದನ್ನು ನಾವು ಕ್ಲೋಸ್ ವಾಚನ್ನು ನಾವು ಮಾಡ್ತಾ ಇದ್ದೀವಿ. We will ensure.
ಎದುರ್ಸಕ್ಕೆ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ?
ಈಗಾಗಲೇ ಎಸ್ ಡಿ ಆರ್ ಎಫ್ ಟೀಮ್ಗಳನ್ನು ನಾವು ಪ್ಲೇಸ್ ಮಾಡಿದ್ದೀವಿ. ಎನ್ ಡಿ ಆರ್ ಎಫ್ದು ಅರ್ಧ ಬಟಾಲಿಯನ್ ಕೂಡ ನಾವು ಈಗಾಗಲೇ ಆಗ್ರಹ ಮಾಡಿಸಿ ಇಲ್ಲೂ ಕೂಡ ಸ್ಟೇಷನ್ ಮಾಡಿಸಿದ್ದೀವಿ. ಮತ್ತು ಅವರಿಗೆ ಬೇಕಾಗಿರುವಂಥ ಎಲ್ಲ ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಟ್ಟಿದ್ದೇವೆ. ಮತ್ತು ಸಂತ್ರಸ್ತರಿಗೆ ವಿಶೇಷವಾಗಿ ಅವರಿಗೆ ಏನು ಬಿಸಿ ಊಟದ ಕಾರ್ಯಕ್ರಮವನ್ನು ಕಾಳಜಿ ಕೇಂದ್ರದಲ್ಲಿ ನಡೀತಾ ಇದೆ. ಮತ್ತು ಎಲ್ಲಿ ಎರಡು ದಿನದ ಹಿಂದೆ ಮಳೆ ಬಿದ್ದಿತ್ತು, ವಾ ನೀರೆಲ್ಲ ಮನೆಗೆ ಹೋಗಿದ್ವು, ಅದನ್ನು ರಿಸೀಡ್ ಆಗಿರೋದ್ರಿಂದ ಮನೆಗೆ ಹೋಗ್ತಾ ಇದ್ರೆ ಅವ್ರಿಗೆ ಕೂಡ ಈಗಾಗಲೇ ಮೂರು ಸಾವಿರ ದಿನಸಿ ಕಿಟ್ಗಳನ್ನು ಮಾನ್ಯ ಸಂಸದರನ್ನು ಸಂಸದರು ಜಿಲ್ಲಾಧಿಕಾರಿಗಳ ಮನವಿ ಮೇರೆಗೆ ಅದನ್ನು ಕೂಡ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ಎಲ್ಲ ರೀತಿಯಾದಂಥ ಸಹಕಾರ ನಾವು ಜನರಿಂದ ಕೇಳ್ತಾ ಇದ್ದೀವಿ. ಮತ್ತು ನಮಗೆ ಏನು ಮಾಹಿತಿ ಇದೆ ಅದು ಪಾರದರ್ಶಕವಾಗಿ ನಾವು ಜನರ ಹತ್ರ ತಲುಪಿಸ್ತಾ ಇದ್ದೀವಿ. ಸೊ ಯಾವುದು ಯಾರ್ಯಾರು ಯಾರೂ ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ನಮ್ಮ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಎಲ್ಲ ಮುಖಂಡರಿರ್ಬೋದು, ಪ್ರತಿನಿಧಿಗಳಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು, ಜನರ ಸೇವೆ.
Bureau report, S S V news, Kalaburagi.